ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿಯರೆಲ್ಲರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಕೇಳ್ಬ ಹೇಳ್ಬೋದು. ಏನಪ್ಪ ಒಂದು ಗುಡ್ ನ್ಯೂಸ್ ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ಇನ್ನೊಂದೇನಪ್ಪ ಅಂತಂದರೆ, ಯಾರೆಲ್ಲ ಗೃಹಲಕ್ಷ್ಮಿ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರ್ತಾರೆ, ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಾನು ಕಳೆದ ವೀಡಿಯೋದಲ್ಲಿ ತಿಳಿಸಿದ್ದೀನಿ, ನಾನು ಹಿಂದಿನ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಯಾವಾಗ ಬರುತ್ತೆ ಗೃಹಲಕ್ಷ್ಮಿ ಹಣ ಅಂತೇಳಿ. ಆದರೆ ಇವತ್ತಿನ ಅಪ್ಡೇಟ್ ಏನಪ್ಪ ಅಂದರೆ, ಬೆಳಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿರುವಂಥದ್ದು ಟಿ ವಿ ನೈನ್ ಮುಖಾಂತರ. ಏನು ಆ ಒಂದು ವಿಚಾರ ಅಂತ ಹೇಳಿ ಅಂದರೆ, ಈ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ, ಎಷ್ಟೊತ್ತಿಗೆ ಬರುತ್ತೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಯೂಸ್ಫುಲ್ ಇರೋದ್ರಿಂದ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮರಿದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಯಾರೆಲ್ಲ ಗೃಹಲಕ್ಷ್ಮಿ ಹಣ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಒಂದು ವಿಚಾರಕ್ಕಾಗಿ ಎಲ್ಲ ಮಹಿಳೆಯರು ತುಂಬಾ ಏನೋ ಕೋಪನ ಗೊಂಡ್ಬಿಟ್ಟು ತುಂಬ ಏನೋ ಟಿ ವಿ ನೈನ್ ಮುಖಾಂತರ ಅಥವಾ ನ್ಯೂಸ್ಗಳ ಮುಖಾಂತರ ತುಂಬ ರೊಚ್ಚಿಗೆದ್ದು ಕೂಡ ಏನೇನೋ ಕೂಡ ಮಾತಾಡಿದ್ದಾರೆ. ಲಕ್ಷ್ಮಿ ಹಣ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಏನಪ್ಪ ಒಂದು ಸಿಹಿ ಸುದ್ದಿ ಅಂತ ಹೇಳಿದ್ರೆ, ಹನ್ನೊಂದನೇ ಕಂತಿನ ಹಣ ಯಾರೆಲ್ಲ ಕಾಯ್ತಾ ಇದ್ದೀರಾ, ಈಗ ಆಲ್ರೆಡಿ ಹನ್ನೊಂದನೇ ಕಂತಿನ ಹಣ ಸಾಕಷ್ಟು ಜನಕ್ಕೆ ಬಂದಿದೆ. ಏನು ಏನು ಏಯ್ಟಿ ಪರ್ಸೆಂಟ್ ಜನಕ್ಕೆ ಆಲ್ರೆಡಿ ಬಂದಿದೆ. ಆದರೆ ಇನ್ನು ಟ್ವೆಂಟಿ ಪರ್ಸೆಂಟ್ ಜನಕ್ಕೆ ಮಾತ್ರ ಈ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ. ಸೊ ಇನ್ನು ಎಂಬತ್ತು ಪರ್ಸೆಂಟ್ ಜನ ಏನು ಹನ್ನೊಂದನೇ ಕಂತಿನ ಹಣ ಪಡ್ಕೊಂಡಿದ್ದಾರೆ ಅಂಥವ್ರೆಲ್ಲರೂ ಕೂಡ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದಾರೆ. ಸೊ ಈಗ ಸರ್ಕಾರದಿಂದ ಒಂದು ಸಾರಿ ಇಲ್ಲ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿರುವಂಥ ಏನಪ್ಪ ಒಂದು ಅಪ್ಡೇಟ್ ಅಂತಂದರೆ, ಬೆಳಗ್ಗೆ ಟಿ ವಿ ನೈನ್ ಮುಖಾಂತರ ಅವ್ರು ತಿಳಿಸಿರುವಂಥದ್ದು ಏನಪ್ಪ ಅಂತಂದರೆ, ಯಾರೆಲ್ಲ ಹನ್ನೊಂದನೇ ಕಂತಿನ ಹಣ ಕೈ ಮುಗಿಸ್ಕೊಂಡು ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅಂತ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಒಂದು ವಾರದ ಒಳಗಡೆ ನಾವು ಹನ್ನೊಂದನೇ ಕಂತಿನ ಹಣ ಹಾಕ್ತಾಯಿವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆದರೆ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೆ, ಏನೋ ಮುಂಚೆ ಮೂರು ವಿಡಿಯೋದಲ್ಲಿ ಏನು ತಿಳಿಸಿದ್ದೆ ಅಂತಂದರೆ, ಗೃಹಲಕ್ಷ್ಮಿಯರಿಗೆ ಒಟ್ಟಿಗೆ ಆರು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ ಅಂತೇಳಿ. ಆ್ಯಂಡ್ ಇನ್ನೊಂದು ವಿಡಿಯೋದಲ್ಲೂ ಕೂಡ ನಾನು ತಿಳಿಸಿದ್ದೆ, ಒಟ್ಟಿಗೆ ನಿಮಗೆ ಏನು ಆಸೆ ಇಟ್ಕೊಂಡಿದ್ರಿ ಒಂದೇ ಸರಿ ಆರು ಸಾವಿರ ರೂಪಾಯಿ ಬರುತ್ತೆ ಅಂತನೋ ಅಥವಾ ಒಂದೇ ಸರಿ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ಅಂತನೋ ವಿಡಿಯೋ ಮಾಡಿ ಹಾಕಿದ್ದೆ. ಆದರೆ ಏನಾಗ್ತಿದೆ ಅಂತಂದರೆ ಅದ್ರ ಪ್ರಕಾರ ಇಲ್ಲಿ ನಡ್ಕೊಳ್ತಾ ಇಲ್ಲ. ಇವತ್ತು ಬೆಳಗ್ಗೆ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಟಿ ವಿ ನೈನ್ ಮುಖಾಂತರ ತಿಳಿಸಿರುವಂಥದ್ದು, ಅವರು ಆಲ್ರೆಡಿ ಹಣಕಾಸಿನ ಸಂಸ್ಥೆಗೆ ಗೃಹಲಕ್ಷ್ಮಿ ಹಣದ ಪಟ್ಟಿ ಇದೆ. ಅಂದರೆ ಒಂದೇ ಸರಿಗೆ ನಾವೇನಾದರೂ ಹಣವನ್ನು ಅಂದರೆ ಒಂದೇ ಸರಿ ಎಲ್ಲ ಗೃಹಲಕ್ಷ್ಮಿಯರಿಗೆ ಆರು ಸಾವಿರ ರೂಪಾಯಿ ಹಣ ಹಾಕ್ತೀವಿ ಅಂದರೆ ಹೆಚ್ಚು ಕಮ್ಮಿ ಏಳು ಲಕ್ಷದ ಸಾರಿ ಏಳು ಸಾವಿರದ ಐನೂರು ಕೋಟಿ ಹಣ ಬೇಕಾಗುತ್ತೆ. ಒಟ್ಟಿಗೆ ಅಷ್ಟು ಡಿ ಬಿ ಡಿ ಮುಖಾಂತರ ನಾವು ಸೆಂಡ್ ಮಾಡೋದಕ್ಕಾಗೋದಿಲ್ಲ. ಹಾಗಿಬಿಟ್ಟು ಏನು ಮಾಡ್ತೀವಿ ಹಾಗಂತೇಳಿ ಇವತ್ತು ನಾವು ನಾಲ್ಕು ಸಾವಿರ ಸೆಂಡ್ ಮಾಡಬೇಕು ಅಂದರೆ ನಾಲ್ಕು ಸಾವಿರ ರೂಪಾಯಿ ಕೂಡ ನಾವು ಆ ಗೃಹಲಕ್ಷ್ಮಿಯರ ಖಾತೆಗೆ ಹಾಕಬೇಕು ಅಂದರೂ ಕೂಡ ಅದಕ್ಕೂ ಕೂಡ ನಮಗೆ ಸಾವಿರ ಕೋಟಿಯಷ್ಟು ಹಣ ಬೇಕಾಗುತ್ತೆ. ಅದು ಒಂದೇ ಸರಿಗೆ ನಾವು ಡಿ ಬಿ ಡಿ ಮುಖಾಂತರ ಕಳಿಸೋದಕ್ಕಾಗ್ತಾ ಇಲ್ಲ, ಸಾರಿ ಆಗೋದು ಇಲ್ಲ. ಹಾಗಿಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಏನು ಗೃಹಲಕ್ಷ್ಮಿ ಹನ್ನೆರಡನೇ ಕಂತಿನ ಹಣ ಏನಿದೆ ಅದು ಒಂದು ವಾರದ ಒಳಗಡೆ ನಿಮಗೆ ಎಲ್ಲರೂ ಎಲ್ಲರಿಗೂ ಕೂಡ ಏನು ಎಲ್ಲ ಗೃಹಲಕ್ಷ್ಮಿಯರ ಖಾತೆ ಇದೆ ಎಲ್ಲ ಲಕ್ಷ್ಮಿಯರ ಸಾರಿ ಖಾತೆ ಕೂಡ ಬಂದು ಸೇರುತ್ತೆ ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಬೆಳಗ್ಗೆ ಟಿ ವಿ ನೈನ್ ಮುಖಾಂತರ ಹೇಳಿರುವಂಥದ್ದು ಒಂದು ಮಾತು.
ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಏನೋ ಜನಗಳ ಪ್ರಶ್ನೆ ಕೂಡ ಉತ್ತರ ಉತ್ತರಿಸಿದ್ದಾರೆ. ಏನಪ್ಪ ಆ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಅಲ್ಲಿರುವಂಥ ಒಬ್ಬ ವ್ಯಕ್ತಿ ಏನು ಕೇಳಿದ್ದಾರೆ ಅಂತಂದರೆ, ನೀವು ನಿನ್ನೆ ಹಾಕ್ತೀವಿ ಮೊನ್ನೆ ಹಾಕ್ತೀವಿ ಅಂತ ಈ ಥರ ಹೇಳ್ತಾ ಇದ್ರ, ಒಂದೇ ಸರಿ ನಿಮಗೆ ಎರಡು ಸಾವಿರ ರೂಪಾಯಿ ಬರುತ್ತೆ, ಒಂದೇ ಸರಿ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ, ಒಂದೇ ಸರಿ ನಿಮಗೆ ಆರು ಸಾವಿರ ರೂಪಾಯಿ ಬರುತ್ತೆ ಅಂತಲೂ ಕೂಡ ಈ ಥರ ಒಂದು ಮಾತುಗಳನ್ನ ಆಡ್ತಾ ಇದ್ರು. ಆದರೆ ಯಾವುದೇ ರೀತಿ ಮಾತುಗಳನ್ನ ನಾವು ನಡೆಸ್ತಾ ಇಲ್ಲ ಅಂತ ಹೇಳಿ ಕೇಳಿದಾಗ ಲಕ್ಷ್ಮಿ ಒಬ್ಬರು ಹೆಬ್ಬಾಳ್ಕರ್ ಏನಂತ ಉತ್ತರಿಸಿದ್ದಾರೆ ಅಂತಂದರೆ, ಇಲ್ಲ ನಾವು ಎಲ್ಲ ಏನು ಹಣಕಾಸಿನ ಸಂಸ್ಥೆ ಏನಿದೆ ಅದೆಲ್ಲದನ್ನು ಕೂಡ, ಅಂದರೆ ಗೃಹಲಕ್ಷ್ಮಿಯರ ಹಣದ ಪಟ್ಟಿ ಏನಿದೆ ಎಲ್ಲದನ್ನು ಕೂಡ ನಾವು ಹಣಕಾಸಿನ ಸಂಸ್ಥೆಗೆ ಕಳಿಸಿದ್ದೀವಿ. ಆದರೆ ಅವ್ರು ಕಳಿಸೋದು ಸ್ವಲ್ಪ ತಡವಾಗ್ತಿದೆ ಅಷ್ಟೇ. ಆದರೆ ಈಗ ನಾನು ಹೇಳ್ತಾ ಇದ್ದೀನಿ, ಏನೋ ಒಟ್ಟಿಗೆ ನಿಮಗೆ ಎರಡು ಸಾವಿರ ಸ ನಾಲ್ಕು ಸಾವಿರ ರೂಪಾಯಿ ಹಣನೋ ಅಥವಾ ಆರು ಸಾವಿರ ರೂಪಾಯಿ ಹಣನೋ ಬರೋದಲ್ಲ, ನಿಮಗೆ ಇವಾಗ ಬರ್ತಾ ಇರೋದು ಎರಡು ಸಾವಿರ ರೂಪಾಯಿ ಹಣನ ಒಟ್ಟಿಗೆ ನಾವು ಮುಂದಿನ ತಿಂಗಳಲ್ಲಿ ಅಂದರೆ ಒಂದು ವಾರದ ಒಳಗಡೆ ನಿಮಗೆ ಹಾಕ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ಮಾತನ್ನು ಕೂಡ ಹೇಳಿದ್ದಾರೆ. ಈಗ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಬೇರೆ ಕಡೆ ಎಲ್ಲ ಕೇಳಿ ಬರ್ತದೆ ಒಂದೇ ವಿಚಾರ, ಏನು ಗೃಹಲಕ್ಷ್ಮಿ ಹಣ ಸುಮ್ಮನೆ ಎಲೆಕ್ಷನ್ ಇರೋ ತನಕ ಮಾತ್ರ ನಮಗೆ ಈ ಥರ ಒಂದೆಲ್ಲ ಕೆಲಸ ಮಾಡಿದ್ರು, ಈಗ ಎಲ್ಲ ಏನೋ ಏನು ಇದಿದೆ ಫೆಸಿಲಿಟೀಸ್ ಏನು ಕೊಟ್ಟಿದ್ರು ಎಲ್ಲ ಅದನ್ನು ಕೂಡ ನಿಲ್ಲಿಸ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಗೃಹಲಕ್ಷ್ಮಿಯನ್ನು ಮೊದಲು ನಿಲ್ಲಿಸ್ತಾ ಇದ್ದಾರೆ ಅಂಥೇಳಿ ಕೆಲವೊಂದು ಕಡೆ ಈ ಒಂದು ಸುದ್ದಿ ಹರಡ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಗೃಹಲಕ್ಷ್ಮಿ ಹಣವನ್ನು, ಗೃಹಲಕ್ಷ್ಮಿ ಸ್ಕೀಮ್ನ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ. ಏನು ನಮ್ಮ ಸರ್ಕಾರ ಏನು ಐದು ವರ್ಷದಲ್ಲಿ ಅವಧಿಯಲ್ಲಿರುತ್ತೋ ಅಲ್ಲಿವರೆಗೂ ಕೂಡ ನಮ್ಮ ಒಂದು ಸರ್ಕಾರ ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಎರಡು ಸಾವಿರ ರೂಪಾಯಿ ಹಣ ಬರುವಂಥ ಕೆಲಸವನ್ನು ಮಾಡ್ತೀವಿ. ಆದರೆ ಏನು ಅಂದರೆ ಸ್ವಲ್ಪ ತಡವಾಗಿ ಬರ್ತಾ ಇದೆ, ಎಲ್ಲರೂ ಕೂಡ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿ ಕೂಡ ಹೇಳಿ ತಿಳಿಸ್ತಾ ಇದ್ದಾರೆ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೆ ಗೊತ್ತಾಯಿತು ಅನಿಸುತ್ತೆ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಗೃಹಲಕ್ಷ್ಮಿ ಸ್ಕೀಮ್ ಬಗ್ಗೆ ಏನು ಹೇಳಿದ್ದಾರೆ. ನೀವೆಲ್ಲ ಯಾರೆಲ್ಲ ಹನ್ನೆರಡನೇ ಕಂತಿನ ಹಣ ಅಥವಾ ಹದಿಮೂರನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.